ಗಿರ್ಜಾ,
ಅಲ್ಲ, ಜನ ಎಷ್ಟು ಚುಚ್ಚಿ ಮಾತಾಡ್ತಾರ. ಹಾಂ, ನಮ್ದು ಏನು ತಪ್ಪಿಲ್ಲ, ಎಲ್ಲ ತಾವು ತೊಗೊಂಡು ಸಾಲ ಮಾಡಿ ನಮ್ಮ ಮೇಲೆ ಹಾಕ್ಯಾರ. ಊರಾನ್ ಮಂದೆಲ್ಲ ನಾವ ತೊಗೊಂಡು ಅವ್ರ ಮ್ಯಾಗ ಹಾಕ್ಯಾವನ ಅನ್ನಾರ್ಗತನೆ. ಏ ಏನೋ ಬಾಯಿ ಆಗಾಕತ್ತಿತ್ತಲ್ಲ ಇವ, ನಿಮ್ಮ ಮನೆ ಮುಂದೆ ಯಾರ್ಯಾರ ಬಾಯಿ ಆಗಾಕತ್ತಿತ್ತಂತೆಲ್ಲ ಬಿಡಾಳಾರ ನಿಂತು ನೋಡಾಕತ್ತಾರ. ಈಗ ಕಮಲಾಕರ ಮನೆಗೆ ಮತ್ತು ಹಿಂಡಿ ಇಟ್ಟಿರ್ತಾರಲ್ಲ, ಹಾಲು ಇಸ್ಕೊಂಬರಕ್ಕೆ ಹೋದ್ರೆ ಏ ಏನೇವ ಬಾಯಿ ಅಂತ ಕೇಳ್ತಾರ ಅವ್ರು ಬಿಡಾಳ್ಯಾರ. ತಮ್ಮನಾಗ ಏನು ಜಗಳ ಜೊಟ್ಲಿ ಇಲ್ದಂಗೆ ಇರ್ತಾರ ಇವ್ರು, ಅವ್ರು ಹಡಿಬಿಟ್ಟಾರ.
ಗಿರ್ಜಾ ಇಲ್ಲೇ ಕುಂತಿಯಲ್ಲ, ಒದ್ರೆ ಒದರ್ತೀನಿ, ಹೂ ಅನ್ನಕ್ಕೆ ಬರಂಗಿಲ್ಲ.
ಹಾಂ, ಇಲ್ರಿ, ಅದೇ ಲಕ್ಷದ ಹಂಗೆ ಕುಂತ್ನೆ. ಹೇಳ್ರಿ ಏನಾತು?
ಗಿರ್ಜಿ, ನಿಂಗೊಂದು ಮಾತು ಹೇಳ್ಯ ನಾನು. ಹುಟ್ಟಿ ಈಗ ಇಷ್ಟು ಹತ್ರ ದೊಡ್ಡವಾಗಿ ನಾನು ಮುದುಕಾಗಿ ಬಂದೆ, ಇದು ಉದ್ದಕ್ಕೆ ಮಗ ಬಂದು ನನಗೂ ಯಾರೂ ಇಷ್ಟು ನನ್ನ ಬೆಂಬ್ಲಕ್ಕೆ ಒಬ್ಬರು ನಿಂತಿದ್ದಿಲ್ಲ. ಅಣ್ಣ ಅನ್ನಸ್ಕೊಂಡಾಗ ಕೈ ಬಿಟ್ಟ, ತಾಯಿ ಅನ್ನಸ್ಕೊಂಡಾಕಿ ಹಾಂ ಮಗ ಸಣ್ಣ ಮಗ ಅದಾನೋ ಅಂತ ಇಲ್ಲ, ಸತ್ತಾನಂತನೂ ಇಲ್ಲ, ಮನಿನೇ ಬಿಟ್ಬಿಟ್ಟ ಈಗ. ಅಂಥದ್ರಾಗ ನೀನು ನಿನ್ನೆ ಅಷ್ಟು ಬಾಯ್ ಮಾಡ್ಲಿಕ್ಕಂದ್ರೆ ಒಬ್ಬನೇ ಇದ್ದಿದ್ರೆ ಏನಿತ್ತಿಲ್ಲ ನನ್ನ ಗತಿ. ನನ್ನೆಲ್ಲರೂ ಹೊಡೆದ ಕೈ ಬಿಡ್ತಿದ್ರು ಬಿಡೋರು ನನ್ನ.
ಏ ಈಗ ఏంటి ಈಗ ನೋಡ್ರಿ, ಒಂದು ತವ್ರ ಮನೆ ಬಿಟ್ಟು ಒಂದು ಗಂಡನ ಮನೆಗೆ ಮೆಟ್ಟಿ ಬಂದಾಳ ಅಂತಂದಾಗ ಗಂಡನ ಮನೆದು ಹೆಸರು ಉಳಿಸ್ಬೇಕು, ಹುಟ್ಟಿದ ಮನೆಯೂ ಹೆಸರು ಉಳಿಸ್ಬೇಕು, ಮೆಟ್ಟಿದ ಮನೆಯೂ ಹೆಸರು ಉಳಿಸ್ಬೇಕಂತಂದು ಇರುತ್ತದೆ. ಹಂಗೆ ಯಾರೋ ಹಾದಿಗೆ ಹೋಗಾರ ಬಂದು ಮಾಡ್ಲಾರ ತಪ್ಪಿ ನನ್ನ ಗಂಡನ್ನ ಹಿಡಿದು ಬಾಯಿ ಬದ್ದಂಗೆ ಬೈತಾರಂತಂದಾಗ ಸಹಿಸ್ಕೊಂಡು ಯಾ ಹೆಣ್ಣು ಕುಂದ್ರಂಗಿಲ್ರಿ. ಪ್ರಸಂಗ ಬಂತಂದ್ರೆ ಎಂಥ ಹೆಣ್ಣು ಮಗಳನ್ನು ಎದ್ದು ನಿಂತು ಉತ್ತರ ಕೊಟ್ಟ ಕೊಡ್ತಾಳ.
ಆದರೂ ನಿನಗೆ ಧೈರ್ಯ ಐತ್ಲೆ ಗಿರ್ಜಿ, ನನಗೆ ಧೈರ್ಯನ ಸಾಕಾಗಲಿಲ್ಲ. ಒಮ್ಮಾಗ್ಲೇ ಬಂದು ಐವತ್ತು ಸಾವಿರ ಅಂದ್ಬಿಟ್ರಲ್ಲ, ಅಯ್ಯೋ ಏನಪ್ಪ ಇದು, ನಾ ಯಾರ ಕಡೆ ಇಸ್ಕೊಂಡಿದ್ನೆ ಅಂತಂದು ನನಗೆ ದಿಕ್ಕ ಬದಲಾಗ್ಬಿಡ್ತು ನಿನ್ನೆ.
ನಾನು ನಿನ್ನೆ ಏನೋ ಅಡುಗೆ ಮನ್ಯಾಗ ಏನೋ ಮಾಡತ್ತಿದ್ದೆ. ಹ್ಞೂ ಸ ಅನ್ನ ಮಾಡಿ ಹಾಕಿಟ್ಟು ಸಾರು ಇದು ಮಾಡಿ ನೋಡು, ಒಗ್ಗರಣೆ ಹಾಕೊಂಡಿಟ್ಟು ಕುಸಾಕತ್ತೇನಿ, ಗಂಡ್ಮಕ್ಳ ದನಿ ಆತ್ರಿ. ನಾನು ನಿಂತ್ಕೊಂಡೆ, ಯಾರ ಬಂದಿದ್ದಾರ ಬಿಡು, ಯಾರ ಹಿಂಗೆ ಹಾದು ಹೋಗಿರ್ತಾರಲ್ಲ ಮಾತಾಡ್ಸಕತ್ತಾರ ಬಿಡು ಅಂತ ನಾ ಹಿಂಗೆ ಮಾಡೇನಿ. ಮೊಮ್ಮಕ್ಳೇ ಬಾಯಾಗಕತ್ತಲ್ಲ, ಇದೇನು ಇವ ಏನು ಜಗಳ ತಗೊಂಬಂದಿನಿ, ನೀವು ಯಾರದ್ರ ಕಡೆ ಮತ್ತೆ ರೊಕ್ಕ ನನಗೆ ಹೇಳ್ದೆ ಏನು ಇಸ್ಕೊಂಬಂದು ಈ ಮನೆಗೆ ಪನಿಗೆ ಹಾಕ್ತಿರ್ತೀರಲ್ಲ, ಹಾಗಾಗಿ ನಾ ಯಾರ ಕಡೆ ಇಸ್ಕೊಂಡು ಮಾ ಸಾಲ ಮಾಡಿದ್ರಪ್ಪ, ಮತ್ತು ನಾವು ರೂಪಾಯಿ ರೂಪಾಯಿ ಹಾಕಿ ಜೀವನ ಮಾಡತ್ತೇವೆ, ಇದೆ ಅಂತದು ಅನಿಸ್ಬಿಡ್ತು ನಾವು ಮೊಮ್ಮಕ್ಳೇ.
ನನಗೆ ಐವತ್ತು ಸಾವಿರ ಐವತ್ತು ಸಾವಿರ ಅಂತಾರ, ಆಕಾಶನ ತಲೆ ಮ್ಯಾಗ ಬಿದ್ದಂಗೆ ಆಗ್ಬಿಟ್ಟೈತೆ ನನಗೆ. ಮುಂದೆ ನಿಂತದ ವ್ಯಕ್ತಿ ಕಾಣಕತ್ತಾನ, ಏನು ಆಗತ್ತೈತೆ ಅಂತನ ದೋಷ ನನಗೆ. ಏನಪ್ಪ ಇದು ಅನಿಸ್ಬಿಡ್ತು ನನಗೆ. ನೋಡ್ಲಿ ನಮ್ಮಣ್ಣ ಎಷ್ಟು ನನ್ನ ತಲೆ ಮ್ಯಾಗ ಕಟ್ಟಾಕ ನೋಡಿದ್ನಲ್ಲ, ನಂಗೆ ಬಾ ತ ಭಾಳ ಬೇಸರ ಆಕತ್ತ ಬಾ ನಂಗೆ.
ನಾ ಯಾವಾಗಿಂತಾನು ಹೇಳ್ಕೊಂತನ ಬಂದೆ ನೋಡ್ರಿ, ನಾನು ನಿಮ್ಮ ಅಣ್ಣಗ ಏನೋ ಅನ್ನಂಗಿಲ್ಲ, ಯಾಕಂತಂದ್ರೆ ಈಗ ಪ್ರಸಂಗ ಬಂದ್ರೆ ಅನ್ಬೇಕಾಕತಿ ಏನು. ಮೊದ್ಲ ಲಗ್ನ ಆದಾಗ ನಾವು ಮತ್ತು ಆಗ ಲಗ್ನ ಬಂದಾಗ ಕೂಡಿ ಲಗ್ನ ಅತ್ತ ಅವಾಗ ಹಂಗೆ ಇದ್ದಿದ್ದಿಲ್ಲ ಅವರು. ಈಕೆ ಏನು ಕಲ್ಸಾಕ ಚಲೋ ಮಾಡಿಲ್ಲ ನೋಡ್ ಕಲಿಕೆ ಮಾತು ಹಾಳಾಗೇ ಬಿಟ್ರು ಅವ್ರು ನಿಮ್ಮ ಅಣ್ಣ.
ಹಾಂ, ಅವ್ರವ್ರು ಮಾಡಿದ್ದ ಕರ್ಮ ಅವ್ರವ್ರು ಮಾಡಿದ್ದವ್ರು ಫಲಾನುಭವ ಉಣ್ಣಬೇಕಾಕತ್ತೆ. ಇಲ್ಲೇ ಮಾಡಿದ್ದೀವತ್ತು ಇಲ್ಲೇ ಕರ್ಮ ಅನುಭವ್ಸ ಹೋಗ್ಬೇಕು. ಏನು ಮಾಡಲಿ ಅವ್ರು, ಎಲ್ಲಿ ತನಕ ಮಾಡ್ತಾರೆ. ನಾವು ದುಡ್ಕೊಂಡು ತಿನ್ನುವರಿಗೆ ಮಾಡಿದಿರ್ತತನ. ಇನ್ನೂ ಮನೆಗೆ ಹತ್ತಿಲ್ಲ ನೋಡವ.
ಹೋಲ್ ಬಿಡ್ರಿ, ಎಲ್ಲಾರು ಯಾಕೆ ಹೋಗಲ್ರಕ್ಕ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ಆಕಿ ಒಂದಿಟ್ಟು ಎಲ್ಲೋ ಒಂದಿಟ್ಟು ಮನಸ್ನಾಗಿತ್ತು, ನಮ್ಮರ್ ತಮ್ಮರ್ ಬಿಡ ಇವತ್ತು ಕೂಡ್ತೇವಿ, ಇವತ್ತು ಜಗಳ ಆಕತಿ ನಾ ಕೂಡ್ತೇವಿ ಅಂತಂದು ಹಿಂಗಿತ್ತು. ಆಕೆ ನಿನ್ನ ಇವ್ರು ಯಾರ ಸಂಬಂಧ ಇಲ್ಲ ಬಿಡ್ರಿ ಅಂತಂದ್ಲಲ್ಲ, ನನಗೆ ಅಂಕರ ಆಕಿನ ತಲೆಯಾಗಿಂದ ಅಲ್ಲ, ಆಕಿನ ಡಿಲೀಟ ಮಾಡ್ಬಿಟ್ಟೆ ನಾನು ಅಂಕರ.
ಅಲ್ಲ, ಲೋಕ ರೂಢಿ ಮ್ಯಾಗ ಜಗಳ ಆಡ್ತಾರ ಅನ್ನೋದು ಗೊತ್ತಿತ್ತು, ಆದ್ರೆ ಈ ಪರಿನ.
ಅಯ್ಯೋ ಬಿಡ್ರಿ, ಒಬ್ಬ ಮನುಷ್ಯ ಮನೆಯನ್ನಾರ ನಂಗೆ ಇಲ್ಲಿಗ ಹಾಳು ಮಾಡ್ಬೇಕಂತ ನಿಂತಂದ್ರೆ ಮತ್ತು ಹೇಳಕ್ಕೆ ನಾನು ಮತ್ತು ಅವ್ರ ಏಳು ಜನ್ಮದ್ದು ನೆನೆಸ್ಕೋಬೇಕು. ಪಾಪ ಏನು ಮಾಡ್ಲಾರ ತಪ್ಪಿಗೂ ಕಷ್ಟ ಅನುಭವಿಸೋರು ಇರ್ತಾರ. ನಾನು ನೋಡಿದ್ದು ಉಂಟಿದ್ದನ್ನು ಅದಕ್ಕೆ ಹೇಳತ್ತೀನಿ.
ಹೋಲ್ ಬಿಡು, ನೀ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ.
ರೀ, ಇದನ್ನ ನಿನ್ನೆ ರೊಟ್ಟಿದ್ವು ಹಾಕಿ ಕೊಡ್ಲಾ ಶಕೆನು ಅದಾವು, ಒಂದಿಟ್ಟು ಪಲ್ಯ ಅದು ಮಾಡೇನಿ, ಹಚ್ಕೊಡ್ತೀನಿ. ಇವತ್ತೇನು ಎಲ್ಲಿ ಕೆಲ್ಸಕ್ಕೆ ಹೋಗ್ಬಾರ್ದವ್ರಿ, ತಲೆ ದಿಮ್ಮ ಅನ್ನಕತ್ಬಿಟ್ಟದ ನನಗೆ ಅಂಕಾರ. ಇವತ್ತೊಂದಿನ ಮನ್ಯಾಗಿರ್ರಿ, ಸುಳ ಹೋದ ಎಲ್ಲ ಹೊರಗೆ ಹೊಂಟ್ಕೊಟ್ಲೇನೆ ನಿಮ್ಮ ಮನೆ ಹಿಂಗೆ ಮಾಡ್ಯಾನಲ್ಲ, ನಿಮ್ಮ ಮನೆ ಹಿಂಗೆ ಮಾಡ್ಯಾನಲ್ಲ, ಏನು ನಾವು ಯಾರನ್ನ ಕುತ್ತಿಗೆ ಹೆಚ್ಚಿಗೆ ನನ್ನ ಮಾಡ್ತಾರ್ತಾರ, ಹೋಗಕ್ಕೆ ಹೋಗ್ಬಿಡ್ರಿ ನೀವು. ರೊಟ್ಟಿ ತಿಂದಿಲ್ಲ ಸುಮ್ಮನೆ ಮನ್ಯಾಗ ಕುಂದ್ರಿ.
ಅಥವಾ ಇವ ನಾನು ಹೋಗುದಿಲ್ಲ ಇವತ್ತು ಗಿರಿಜಾ, ನಾಳೆ ಹೊಕ್ಕಿನಿ. ಒಂದಿಟ್ಟು ಏನಾರ ಬ್ಯಾ ಬಿಡು, ಒಂದು ಸ್ವಲ್ಪ ಚಹಾ ಮಾಡಿಕೊಟ್ಬಿಡು, ಹಸುವ ಇಲ್ಲ.
ಅಯ್ಯೋ ಶಿವನ, ಹಸುವಿಲ್ಲ ಅಂತ ಯಾವ್ದಾರ ಸಂಬಂಧ ಕೂಳಿ ಬಿಟ್ಟು ಮತ್ತು ನಾವು ಜಡ್ಡೆ ಬಿದ್ದರೆ ನಮ್ಮ ಮನ್ಯಾಗ ತಿರುಗಿ ಹಾಕಾರಿಲ್ಲ. ನೋಡಿದ್ರಿಲ್ಲ ಮೊನ್ನೆ ನಾಲ್ಕು ದಿನ ಮಕ್ಕೊಂಡ್ರೆ ಕಮಲಕ್ಕನಂತಾಕಿ ಬಂದು ನಮ್ಮ ಮನೆ ಬಂದು ಮಾಡಿಕೊಟ್ಲು, ಮತ್ತು ಮನ್ಯಾಗಿದ್ದ ತಮ್ಮಂದು ಕೊಟ್ಲು. ಯಾರು ಮಾಡ್ತಾರೆ ಈಗಿನ ಕಾಲದಾಗ ಹೇಳ್ರಿ ನೀವು?
ಕಮಲಕ್ಕಾರ ಪಾಪ ಎರಡನೇ ತಾಯಿಗ್ಯಾರ ಬಿಡವ್ರು, ಸುಳ್ಳ ಅನ್ನಕ್ಕೆ ಹೋಗ್ಬಾರ್ದು. ನಮ್ಮ ಕಷ್ಟ ಕಾಲಕ್ಕೆ ನಿಂತಾರಂದ್ರೆ ಅವ್ರ ನೋಡು.
ಹೌದು, ಕ ನಮ್ಮ ಕಷ್ಟ ಕಾಲಕ್ಕೆ ಕಮಲಕ್ಕ ನಿಂತಾಳ. ಆಕಿದ ಏನಾರ ಕೆಲಸ ಗಿರ್ಜಿ ನಿನ್ನ ಮನ್ಯಾಗ ಬಿಟ್ಟು ಬಾಲಿ, ನಮ್ಮ ಮನೆ ಕೆಲಸ ಐತೆ ಅಂದ್ರೆ ನಮ್ಮ ಮನ್ಯಾಗ ಕೆಲಸ ಹತ್ತಿಕಿಟ್ಟು ಹೋಗಿ ಆಕಿದ ಕೆಲಸ ಮಾಡ್ಕೊಟ್ಟು ಬರ್ತೇನೆ ನಾನು.
ಆತ ಆತ, ನೀವು ಅವ್ರ ಮನೆ ನಡ್ಕೊಳಕ್ಕೆ ನಾನು ಅಂಕರ ಬ್ಯಾಡಂದಿಲ್ಲ, ನೀವು ನೀವು ಚಂದಾಗಿರ್ರಿ ಸಾಕು.
ತಗೋರಿ. ಇದು ನೀಲಾ ಮೊನ್ನೆ ತವ್ರ ಮನೆಗಿದ್ದ ಬಂದಲ್ಲ, ಸೆಕೆಂಡ್ ರೊಟ್ಟಿ ಅದು ಭಾಳ ಕೊಟ್ಟು ಹೋಗಿದ್ಲು, ಕಮಲ ಕೊಟ್ಟು ಕಳ್ಸಿದ್ಲು. ಬುತ್ತಿ ಕೊಡಕತ್ತಾಗ ಎರಡು ಹೆಚ್ಚಿನ ಹಚ್ಚಿ ಕೊಟ್ಟಿದ್ರ ಅವ್ರು, ಅವನೇ ಇಟ್ಟೆ ನೋಡಿ ತಗೋರಿ. ಕಾಳು ಪಲ್ಯ ಬದ್ನಿಕಾಯಿ ಪಲ್ಯ ಸಾಸಿದ್ದೆ, ಇದು ಅಗಸಿ ಚಟ್ನಿ ಶೇಂಗಾ ಚಟ್ನಿ ಕಮಲಕ್ಕನ ಕೊಟ್ಲು ನೋಡು.
ಹೌದನ? ಏನಾರ ಹಾಕಿ ಕೊಡು ನೀನು, ಹಂಗೆ ಬರೀ ತಾಟದು ಕೊಡಕ್ಕೆ ಹೋಗ್ಬಿಡಾಗ. ಕಮಲಕ್ಕರಿಗೆ ಏನಾರ ಪಡ್ಡರ ಇಡ್ಲಿಯಾರ ಏನಾರ ಮಾಡಿ ಹಂಗೆ ಕೊಟ್ಟು ಬಾ.
ಹ್ಞೂ ರೀ, ಏನ್ರ ಮಾಡ್ದೆ ಕೊಟ್ಟು ಬರ್ತೇನೆ ನಾಳೆ. ನಿನ್ನೆ ನಾನು ಮತ್ತು ನೀವು ನಾನು ಕೆಲ್ಸಕ್ಕೆ ಹೋಗ್ತೀನಿ ಸುಮ್ಮನೆ ಮತ್ತೆ ಬಂದು ಬಾಯ್ ಮಾಡ್ಕೊತ ನಿಂದಿರ್ತಾರ, ಕಮಲಕ್ಕರ ಮನ್ಯಾಗ ಕುಂದ್ರ ಅಂತಂದ್ರೆಲ್ಲ ಹೋಗಿ ಕುಂತಿದ್ದೆ. ನಾನು ಹಂಗಾರ ದುಃಖನ ತಡೆಯವಲ್ದ್ರಿ. ಚಿಗವಾರು ಕಮಲಕ್ಕ ನೋಡತ್ಲೇನ, ಯವ್ವ ಕಮಲಕ್ಕ ನೋಡತ್ಲೆ ನಂಗೆ ಕಣ್ಣ ದಳ ದಳ ನೀರ ಹೊಂಟು. ಅವರೆಲ್ಲ ಹೆದರ್ಕೊಂಬಿಟ್ಟಾರ, ಏನಾತು ಏನಾತು ಅಂತಂದು ಹಿಂಗಾತು ಅಂದ್ಕುಟ್ಲೇನ ಅವರು ಬೈದ್ರು, ತಿರ್ವಾಕ್ ಬರಂಗಿಲ್ಲ ಬೇಷಾಗ ನಿನಗೆ, ಅದು ಬಾಯಿ ಸತ್ತದೈತಿ ನಿನ್ನ ಗಂಡ, ನೀ ಹೆಂಗೆ ಸುಮ್ಮನೆ ಇದ್ದಕ್ಕೆ ನಂಗೆ ಹೆಂಗೆ ಬಿಟ್ನಿ ಅಂತ ಬೈದ್ರು ಅವರು. ಇನ್ನೊಮ್ಮೆ ಹಂಗೇನಾರ ಜಗಳ ಆದ್ರೆ ಮನ್ಯಾಗ ಗಂಡ್ಮಕ್ಳು ಇರ್ತಾರವ, ಬಂದು ಕರ್ಕೊಂಡು ಹೋಗು ನಮ್ಮ ಮನೆಯವ್ರನ್ನ, ಅವರು ವ್ಯವಹಾರದಾಗ ಅದು ಮಾತಾಡಕ್ಕೆ ಇದು ಅದಾರ, ಅವರು ಹರ್ತದಾರ, ಕರ್ಕೊಂಡು ಹೋಗಿ ನೀನು ಅಂತಂದ್ರೆ ನೀನು ಚಿಗವರು ಅಂತಂದ್ರೆ ಮತ್ತೆ ಕಮಲಕ್ಕನು ಅಂದ್ಲು.
ಏ ನಂಗೆ ಲಕ್ಷಣ ಬರವಲ್ತದ, ಏನು ಮಾತಾಡ್ಬೇಕಂತನ ತಿಳಿವಲ್ದು. ಐವತ್ತು ಸಾವಿರ ಜೀವನದಾಗ ನಾನು ಅಷ್ಟು ನೋಟ್ ಎನ್ಸಿಲ್ಲ, ಇದೇನು ಪಾನಿಸ್ಬಿಡ್ತು ನನಗೆ.
ಆಕತ್ ಬಿಡ್ರಿ ಅದು. ಮತ್ತೆ ಯಾವ ಮನುಷ್ಯಾಗಾದ್ರು ಮಾಡ್ಲಾರ ತಪ್ಪು ನೀ ಮಾಡಿ ಅಂತಂದಾಗ ಮನುಷ್ಯಾಗ ಅದು ದಿಗ್ಭ್ರಮೆ ಆದಂಗೆ ಆಕತ್ತದ.
ಚಾ ಮಾಡು, ತಲೆ ಜಗ್ಗೊಡೆ ಆತೈತಿ.
ಹ್ಞೂ ರೀ, ಚಹಾ ಮಾಡ್ಕೋತೇನೆ. ನನಗೂ ಭಾಳ ತಲೆನೋವು ಸಾಕತೈತಿ. ಇನ್ನೆಲ್ಲಿದ ತಲೆನೋವು ಅಂದ್ರೆ ಇವ ತಲೆನೋವು ಅನ್ನೋದು ಗೊತ್ತಿದ್ದಿದ್ದಿಲ್ಲ ಜನ್ಮದಾಗ ನನಗೆ. ಇವ ಎಂಥ ತಲೆ ನೋವು ವಿಚಾರ ಮಾಡಿ ಮಾಡಿ ಸಾಕಾಗೈತೆ ನನಗೆ ಅಂಕರ.
ನೀನು ತಿನ್ನ ರೊಟ್ಟಿನ, ಮತ್ತೆ ಈಗ ಒಬ್ಬೇಕೆ ಆದಂದ್ರೆ ತಿನ್ನೋದಿಲ್ಲ ನೀನು. ವಿಚಾರ ಮಾಡ್ಕೊಂತ ಕುಂದ್ರಕ್ಕೆ ಹೋಗ್ಬೇಡ. ಏನು ಬಂದಿದ್ದ ಎದುರ್ಸಕ ಶಕ್ತಿಯಾಗಿ ನಿಂದಿರ್ಬೇಕಷ್ಟ. ಹಚ್ಕೊಂತೀನಿ ನೀನು.
ನಾವು ಅಲ್ಲಿ ಬಿಡ್ರಿ, ಮನಸ್ಸ ಸಜ್ಜಿಲ್ಲ ಅಂದು ಒಂದೆರಡು ಚಹಾ ಕುಡಿತೀನಿ ಬಿಡ್ರಿ. ಈಗ ಹೊಟ್ಟೆ ಸಿಕ್ಕದ್ರೆ ಅವಲಕ್ಕಿ ಅದಾವ, ಪೇಪರ್ ಅವಲಕ್ಕಿ ಬೇಕಂದ್ರೆ ಅವನು ಒಂದೆರಡು ಕಾಳು ಬಾಯಾಡಿಸ್ತೇನೆ. ಆತಡ್ರಿ, ಚಾ ಸೋಸ್ತೇನೆ ರೀ, ತೋರಿ ಚಾನ.
ಕುಡಿ ನೀನು, ಬಿಸಿ ಬಿಸಿ ಇದೆ. ಮವಾರಿಗೇನು ಫೋನ್ ಹಿಂಗಾಗೈತಂತ ಏನು ಹೇಳಕ್ಕೆ ಹೋಗ್ಬೇಡ. ಸುಮ್ಮನೆ ಪಾಪ ಮತ್ತು ಅವರು ಅಲ್ಲಿ ಮತ್ತು ಸುಮ್ಮನೆ ಚಿಂತೆ ಮಾಡ್ಕೊತ ಕುಂದಿರ್ತಾರ. ಏನು ಹೇಳಕ್ಕೆ ಹೋಗ್ಬೇಡ. ಅವರು ಇಲ್ಲೇ ಬರುವರ್ ಅದಾರಲ್ಲ, ಸಾವಕಾಶ ಹೇಳೋಣಂತ. ಏನು ಅಷ್ಟ ಮುಗಿದ್ರಂಕರ ಚಲೋನ ಆತ. ಇಲ್ಲದಂದ್ರೆ ಊರಾಗ ಹಿರಿಯರು ಇರ್ತಾರಲ್ಲ, ಹೋಗಿ ಹೇಳೋದು, ನಮ್ದೇನು ತಪ್ಪಿಲ್ಲ, ಹಿಂಗೆ ಹಿಂಗೆ ಹೇಳ್ಕೊಂತ ಅಡ್ಡಾಡತ್ತಾರ ಅಂತ ಹೇಳೋದು, ಹೌದಿಲ್ಲ?
ರೀ ಅಷ್ಟೇ, ಬರಬ್ಬರಿ ಹಂಗೆ ಮಾಡ್ಬೇಕು. ಹೋಗಿ ನಾನು ಹೇಳಕ್ಕೆ ಹೋಗೋದಿಲ್ಲ ರೀ. ಎಲ್ಲಿದ ಮೊದ್ಲ ಆಕಿಗೆ ಆಕಿದ ರಗಡ ಸುಳ್ಳ ಎಲ್ಲಿದ ಹೇಳಕ್ಕೆ ಹೋಗೋದಿಲ್ಲ ನಾನು.
ಆ ವಿಷಯ ಮುಚ್ಚಿಡೋದು ತಪ್ಪ, ಆದರೂ ಸಮಯ ಸಂದರ್ಭ ನೋಡ್ಕೊಂಡು ಹಿಂಗೆ ಹಿಂಗೆ ಆತ ಜಗಳ ಅಂತ ಹೇಳಕ್ಕೆ ಬರ್ತೈತೆ, ಹೌದಿಲ್ಲ?
ಹ್ಞೂ ರೀ, ಅಷ್ಟ ಮಾಡೋಣಂತ. ಸಾಲದ ಜಗಳ ಕಥೆಯನ್ನು ಹಾಕಿದ್ದೆ ರೀ, ಭಾಳ ಜನ ಇಷ್ಟಪಟ್ರಿ. ಮುಂದಿನ ಕಥೆಯನ್ನು ಹಾಕ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಎಲ್ಲರಿಗೂ ಧನ್ಯವಾದಗಳು ರೀ. ವಿಡಿಯೋ ಒಂದೊಂದು ಸತಿ ಲೇಟಾಗಿ ಬರ್ತಾವತ್ರಿ, ಹಾಗಾಗಿ ಕರೆಂಟ್ ಹೋದ ಕಾರಣ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ, ಲೇಟ್ ಆತು. ಯಾರೂ ಬೇಜಾರಾಗಕ್ಕೆ ಹೋಗಬೇಡ್ರಿ. ವಿಜಯಮಾಲ ಅನ್ನೋರು ಕಮೆಂಟ್ ಹಾಕಿದ್ದೆ ರೀ. ನಂದೀಶ್ ರಾಜೇಶ್ವರಿ ಅವರಿಗೆ ಹಾಯ್ ಅಂತ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ದೆ ರೀ. ರಾಜೇಶ್ವರಿ ನಂದೀಶ್ ಅವರೇ, ವಿಜಯಮಾಲಾ ಅವರೇ ಹಾಯ್ ರೀ. ಮತ್ತು ಅವರ ಮೊಮ್ಮಗಂದ ನಾಮಕರಣ ಆಯ್ತಂತ್ರಿ, ನಿಮ್ಮ ಆಶೀರ್ವಾದ ಬೇಕ್ರಿ ಅಂತಂದೆ ಕಮೆಂಟ್ ಹಾಕಿದಿರಿ. ತುಂಬ ಹೃದಯದ ಧನ್ಯವಾದಗಳು ರೀ. ನಿಮ್ಮ ಈ ಪ್ರೀತಿ ನಮ್ಗೆ ಕೊಡಾಕತ್ತಿದ್ದಕ್ಕೆ ರೀ. ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಶಿವ ತೇಜ ಅಂತ ಹೇಳ್ರಿ ಪಾಪನ ಹೆಸರು. ಆಯುರಾರೋಗ್ಯ ಕೊಟ್ಟು ಆ ಭಗವಂತ ಕಾಪಾಡಲಿ ರೀ, ಎಲ್ಲ ಒಳ್ಳೇದಾಗಲಿ ಮುಂದಿನ ಭವಿಷ್ಯ ಅಂತ ಕೇಳ್ಕೊತೇನೆ ರೀ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತು ಕಾಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಯಾವ ಥರ ಕತೆಗಳು ಬೇಕಂತ ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ಕತೆಗಳನ್ನ ಮಾಡಿ ಹಾಕೋ ಪ್ರಯತ್ನ ಮಾಡ್ತೀವಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.